ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ನಗರದ ಸಾರ್ವಜನಿಕ ಉದ್ಯಾನವನ ಹತ್ತಿರವಿರುವ ಓಂ ಸಾಯಿ ಧ್ಯಾನ ಮಂದಿರದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿಯ ಕಾರ್ಯಕ್ರಮ ದಿನಾಂಕ ಇಪ್ಪತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಿತು. ಕಿತ್ತೂರು ರಾಣಿ ಚೆನ್ನಮ್ಮನವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯ ನಂತರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಮಾತನಾಡುತ್ತಾ, ರಾಣಿ ಚೆನ್ನಮ್ಮ ಅವರ ಧೈರ್ಯ, ಅವರ ಸಾಹಸ ನಾಡಿನ ಪ್ರತಿಯೊಬ್ಬ ಮಹಿಳೆಯರು ಆದರ್ಶವಾಗಿದೆ ಮತ್ತು ಪ್ರತಿಯೊಬ್ಬ ಮಹಿಳೆಯರಿಗೂ ಸ್ಫೂರ್ತಿದಾಯಕವಾಗಿದೆ. ಬಾಲ್ಯದಿಂದಲೇ ಕುದುರೆ ಸವಾರಿ, ಕತ್ತಿ ಬಳಸುವ ಎಲ್ಲಾ ಯುದ್ಧದ ಕಲೆಗಳನ್ನ ಅಭ್ಯಾಸವನ್ನ ಮಾಡಿದ್ದಳು. ತನ್ನ ರಾಜ್ಯದ ರಕ್ಷಣೆಗಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಮೊದಲ ಮಹಿಳೆ ರಾಣಿ ಚೆನ್ನಮ್ಮ. ಅವರ ಜೀವನ ಮತ್ತು ಹೋರಾಟ ನಾಡಿನ ಪ್ರತಿಯೊಬ್ಬ ಮಹಿಳೆಯರಿಗೂ ಆದರ್ಶಪ್ರಾಯವಾಗಿದೆ. ಇಂಥವರ ಜೀವನ ಚರಿತ್ರೆಯನ್ನ ವಿದ್ಯಾರ್ಥಿಗಳು ಓದಬೇಕು. ಬ್ರಿಟಿಷರು ಕಪ್ಪು ಕಾಣಿಕೆಯನ್ನ ಕೊಡಲು ಕೇಳಿದಾಗ ಕಪ್ಪು ಕಾಣಿಕೆಯನ್ನ ಕೊಡದೆ ಅವರ ವಿರುದ್ಧ ಯುದ್ಧವನ್ನ ಸಾರಿ ಮೊದಲನೇ ಯುದ್ಧದಲ್ಲಿ ದಿಟ್ಟ ಮಹಿಳೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಎಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ಇತ್ತೀಚೆಗೆ ರಾಯಚೂರಿನಿಂದ ಬೆಂಗಳೂರಿಗೆ ನಿರ್ಮಲಾ ಬೆಣ್ಣಿ ಅವರು ಬಸ್ಸಿನ ಮೂಲಕ ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಅನಂತಪುರ ಹತ್ತಿರ ಬಸ್ಸಲ್ಲಿ ಸುಟ್ಟು ವಾಸನೆ ಬಂದಾಗ ಆಗ ಡ್ರೈವರ್ ಸಂಗಡ ಧೈರ್ಯವಾಗಿ ದಿಟ್ಟವಾಗಿ ಮಾತನಾಡಿ ಬಸ್ಸನ್ನ ನಿಲುಗಡೆ ಮಾಡಿಸಿ ಎಲ್ಲಾ ಪ್ರಯಾಣಿಕರನ್ನ ಸುರಕ್ಷಿತವಾಗಿ ಕೆಳಗಿಳಿಸಿದ ಕೆಲವೇ ಕ್ಷಣಗಳಲ್ಲಿ ಇಡೀ ಬಸ್ಸು ಬೆಂಕಿಗೆ ಆಹುತಿಯಾಯಿತು. ನಿರ್ಮಲಾ ಬೆಣ್ಣಿಯವರ ಸಮಯ ಪ್ರಜ್ಞೆ ಆ ಬಸ್ಸಿನಲ್ಲಿ ಪ್ರಯಾಣಿಕರ ಪ್ರಾಣಾಪಾಯದಿಂದ ಕಾಪಾಡುವಲ್ಲಿ ಯಶಸ್ವಿಯಾದರು. ಅವರ ಧೈರ್ಯ ಸಾಹಸಕ್ಕೆ ಓಂ ಸಾಯಿ ಮಂದಿರದ ಗುರುಜಿ ಸಾಯಿ ಕಿರಣ್ ಆಧೋನಿಯವರು ಸನ್ಮಾನ್ಯ ಶ್ರೀ ಗೌರವಿಸಿದರು. ನಂತರ ಧರ್ಮಾಧಿಕಾರಿ ಸಾಯಿ ಕಿರಣ್ ಆಧೋನಿಯವರು ಮಾತನಾಡುತ್ತಾ, ಇಂದು ವೀರರಾಣಿ ಕಿತ್ತೂರು ಚೆನ್ನಮ್ಮ ಜೀವನ ಸಾಧನೆ ಕುರಿತು ಬಿರಾದಾರ್ ಅವರು ಅರ್ಥಪೂರ್ಣವಾಗಿ ಉಪನ್ಯಾಸವನ್ನ ನೀಡಿದ್ದಾರೆ. ನಮ್ಮ ರಾಯಚೂರು ನಗರದವರು ಯಾವಾಗಲೂ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಅಖಿಲ ಭಾರತ ವೀರಶೈವ ಮಹಿಳಾ ಮಹಾಸಭಾ ಅಧ್ಯಕ್ಷರಾದ ನಿರ್ಮಲಾ ಬೆಣ್ಣಿಯವರು ಇತ್ತೀಚೆಗೆ ಕೆಲ ದಿನಗಳ ಹಿಂದೆ ರಾಯಚೂರಿನಿಂದ ಬೆಂಗಳೂರು ಬಸ್ಸಿನಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಬಸ್ಸಿನ ವಿಭಾಗದಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಬಹಳ ಎಚ್ಚರಿಕೆಯಿಂದ ಮತ್ತು ಅಷ್ಟೇ ಧೈರ್ಯದಿಂದ ಡ್ರೈವರ್ಗೆ ಮಾಹಿತಿಯನ್ನ ನೀಡಿ ಬಸ್ಸನ್ನ ಒಂದು ಬದಿಗೆ ನಿಲುಗಡೆ ಮಾಡಿಸಿ ಎಲ್ಲ ಪ್ರೇಮಿಗಳ ಬಸ್ಸಿನಿಂದ ಸುರಕ್ಷಿತವಾಗಿ ಇಳಿಸಿದ ಕೆಲವೇ ಕ್ಷಣಗಳಲ್ಲಿ ಬಸ್ಸು ಬೆಂಕಿಗೆ ಆಹುತಿಯಾಯಿತು. ಎಲ್ಲ ಪ್ರಯಾಣಿಕರನ್ನು ಜೀವನಾಪಾಯದಿಂದ ಕಾಪಾಡಲಿ ಧೈರ್ಯ ಸಾಹಸವನ್ನ ಮೆರೆದಿದ್ದಾರೆ. ಅವರ ಕಾರ್ಯಕ್ಕೆ ಅಭಿನಂದನೆಗಳು ಎಂದು ಹೇಳಿದರು. ನಂತರ ಬಾಬಾ ಅವರ ಮಂಗಳಾರತಿ ಕಾರ್ಯಕ್ರಮ ನಡೆಯಿತು. ಸಕಲ ಸದ್ಭಕ್ತರಿಗೆ ಪ್ರಸಾದ ವ್ಯವಸ್ಥೆಯನ್ನ ಮಾಡಲಾಯಿತು. ಶುಭ ಪಾಟೀಲ್ ಸಾಯಿಬಾಬಾ ಅವರ ಜೀವನ ಚರಿತ್ರೆಯ ಕೆಲ ಭಾಗಗಳನ್ನ ಓದಿದರು. ಗಜಹುಲಿಗೆಪ್ಪ ಸುವಾಸಿನಿಯವರು ಗೀತಾ ಗಾಯನದ ಮೂಲಕ ಭಕ್ತಿ ಸೇವೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕವಿತಾ ಎಸ್ಕೆಇ, ಸುಲೋಚನಾ ಅಲ್ಕೂರ್, ಜ್ಯೋತಿ ಪ್ರತಿಭುನಾಳ, ವಿದ್ಯಾ ಸುರೇಖಾ ಮಹಾದೇವಿ ಹಾಗೂ ಸಾಯಿ ಮಂದಿರದ ಸದ್ಭಕ್ತರು ಉಪಸ್ಥಿತರಿದ್ದರು.
ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಿರಡಿ विद्महे सच्चिदानन्दाय धीमहि तन्नो साई प्रचोदयात्। ॐ त्र्यम्बकं यजामहे सुगन्धिं पुष्टिवर्धनाम् उर्वारुकमिव मृत्योर्मुक्षीयमामृतात्। ॐ भूर्भुवस्व।
ರಾಣಿ ಕಿತ್ತೂರ ಚೆನ್ನಮ್ಮನ ಜಯಂತಿ. ಅದರ ವಿಷಯ ಕುರಿತು ಪೂಜ್ಯ ಗುರೂಜಿಯವರ ಅಪ್ಪಣೆಯಂತೆ ಮಾತನಾಡಿ, ಭವ್ಯ ಭಾರತದ ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ ಬಹಳಷ್ಟು ಮಹಿಳೆಯರ ಹೆಸರು ನಮ್ಮ ಇತಿಹಾಸ ಪುಟದಲ್ಲಿದೆ. ಒಣಕೆ ಓಬವ್ವ ಆಗಿರ್ಬೋದು, ಬೆಳವಣಿಯ ಮಲ್ಲಮ್ಮ ಆಗಿರ್ಬೋದು, ಝಾನ್ಸಿ ರಾಣಿ ಲಕ್ಷ್ಮಿ ಆಗಿರ್ಬೋದು, ಇಂದಿರಾ ಗಾಂಧಿ ಆಗಿರ್ಬೋದು, ಹೀಗೆ ಹಲವಾರು ಮಹಿಳೆಯರ ಹೆಸರು ನಮ್ಮ ದೇಶದ ಇತಿಹಾಸ ಪುಟದಲ್ಲಿದೆ. ಹಾಗೆ ಭವ್ಯ ಭಾರತದ ಬ್ರಿಟಿಷರಿಗೆ ಏಟಿಗೆ ಎದುರೇಟು ಕೊಡುವಂತ ಧೈರ್ಯವಂತ ಮಹಿಳೆ, ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿ ಬ್ರಿಟಿಷರಿಗೆ ಧೈರ್ಯವಾಗಿ ಹೋರಾಡಿದಂತ ಮಹಿಳೆ ಯಾರಂದ್ರೆ ಅದು ವೀರರಾಣಿ ಕಿತ್ತೂರ ಚೆನ್ನಮ್ಮ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ ಹದಿನೇಳುನೂರ ಎಪ್ಪತ್ತೆಂಟು ಇದೇ ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಜನಿಸ್ತಾರೆ. ಧೂಳಪ್ಪಗೌಡ ಮತ್ತು ಪದ್ಮಾವತಿಯರ ಮಗಳಾಗಿ ಇವರು ಜನಿಸಿದ ನಂತರ ಬಾಲ್ಯದಿಂದಲೂ ಕತ್ತೆ ಒರೆಸಿ, ಕುದುರೆ ಆವರಿಸಿ, ಯುದ್ಧದ ಎಲ್ಲ ಕಲೆಗಳನ್ನ ಕರಗತ ಮಾಡಿಕೊಂತಾರೆ. ಆ ಸಂದರ್ಭದಲ್ಲಿ ನಮಗೆ ಗೊತ್ತಿರಬೇಕು, ಭವ್ಯ ಭಾರತವನ್ನ ಬ್ರಿಟಿಷರು ಆಡಳಿತ ಮಾಡ್ತಾ ಇದ್ರು. ಹೇಗಾದರೂ ಮಾಡಿ ಕಿತ್ತೂರು ರಾಣಿ ಚೆನ್ನಮ್ಮನ ನಮಗೆ ಶರಣಾಗತಿ ಆದರೆ ಸುಮಾರು ಸಂಸ್ಥಾನಗಳು ನಾವು ಬಲಿಷ್ಠರಾಗಬಹುದು ಹೇಳ್ಕೊಂಡು ರಾಣಿ ಚೆನ್ನಮ್ಮನ ಶರಣಾಗತಿ ಕೇಳ್ತಾರೆ. ರಾಣಿ ಚೆನ್ನಮ್ಮಗೆ ಬಂದು ಆಗಿನ ಧಾರವಾಡದ ತ್ಯಾಕ್ರಿ ಕೇಳ್ತಾನೆ. ಬಹುಶಃ ಅವ್ರ ಭಾಷೆಯಲ್ಲಿ ಹೇಳ್ತೇನೆ ನಾನು, ಈ ನನ್ನ ಭಾಷೆ ಅಲ್ಲ. ಆ ತ್ಯಾಕ್ರಿ ಹೆಂಗ್ ಮಾತಾಡ್ತಾನೆ ಅವ್ರ ಭಾಷೆ ಹೇಳ್ತಾನೆ. ಅಮ್ಮ ಚೆನ್ನಮ್ಮ, ನೀವು ನಮಗೆ ಕಪ್ಪು ಕಾಣಿಕೆಯನ್ನು ಕೊಡಬೇಕು, ಇಲ್ಲ ಶರಣಾಗತಿ ಆಗ್ಬೇಕು. ಆಗ ಚೆನ್ನಮ್ಮ ಇಡೀ ಮೈಯೆಲ್ಲ ರೋಮಾಂಚನಗೊಳ್ಳುತ್ತದೆ. ಏ ಕೆಂಪು ಕುಕ್ಕಿಗಳೇ, ನೀವೇನು ಒಡ ಹುಟ್ಟಿದವರೇ, ನಮ್ಮ ಅಣ್ಣ ತಮ್ಮಂದಿರ ರಕ್ತವನ್ನು ಹಚ್ಚಿಕೊಂಡು ಹುಟ್ಟುಕೊಂಡವರೇ, ನಿಮಗೇಕೆ ಕೊಡಬೇಕು ಭೂಮಿ ಬೆಳೆಯನ್ನು ಬೆಳೆಯುತ್ತದೆ, ಆಕಾಶ ಮೋಡ ಮಳೆಯನ್ನು ಸುರಿಯುತ್ತದೆ, ನಿಸರ್ಗ ಗಾಳಿಯನ್ನು ಕೊಡುತ್ತದೆ, ನಿಮಗೇಕೆ ಕೊಡಬೇಕ ಕಪ್ಪ ಅಂದ ತಕ್ಷಣವೇ ವೀರರಾಣಿ ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟ, ಈಗ ಗುರು ಗುರುಜಿಯವರು ಬಲಗೈ ಬಂಟ ಒಂದೇ ಮಾತು ಹೇಳ್ತಾನೆ. ಇಲ್ಲೇ ರಾಯಣ್ಣವ್ರು ನಿಂತಿರ್ತಾರೆ, ಇಲ್ಲೇ ಚೆನ್ನಮ್ಮವ್ರು ನಿಂತಿರ್ತಾರೆ. ಆ ಕಪ್ಪು ಕಾಣಿಕೆ ಕೊಡುವಂತ ಜಾಗ ಕೇಳಿದಾಗ ಇಷ್ಟು ಸಿಟ್ಟು ಬರ್ತಾ ರಾಯಣ್ಣನಿಗೆ, ಎಷ್ಟು ಸಿಟ್ಟು ಬರ್ತಂದ್ರೆ, ಅಮ್ಮ ಚೆನ್ನಮ್ಮ, ನೀವು ಅಪ್ಪಣೆಯನ್ನು ಕೊಡಿ, ನೀವು ಅಪ್ಪಣೆಯನ್ನು ಕೊಟ್ಟಿದ್ದಾದರೆ ಈ ಜಾಗವನ್ನು ರುಂಡವನ್ನು ಚೆಂಡಾಡಿ ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡದಿದ್ದರೆ ನಾನು ಸಂಗೊಳ್ಳಿ ರಾಯಣ್ಣನೇ ಅಲ್ಲ ಅಂತ. ಅವಾಗ ಅವರಿಗೆ ಜಾತಿ ಗೊತ್ತಿದ್ದಿಲ್ಲ, ಧರ್ಮ ಗೊತ್ತಿದ್ದಿಲ್ಲ, ಜನಾಂಗ ಗೊತ್ತಿದ್ದಿಲ್ಲ, ಪಂಗಡ ಗೊತ್ತಿದ್ದಿಲ್ಲ. ನನ್ನ ದೇಶ ಬ್ರಿಟಿಷರನ್ನ ಓಡಿಸಬೇಕು, ನಾವು ಗುಲಾಮರಾಗಿ ಬದುಕಬಾರದು ಎಂದು ಇಟ್ಟುಕೊಂಡವರು ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ಚೆನ್ನಮ್ಮ. ಹೌದಾ? ಗಂಡು ಬಹಳಷ್ಟು ಜನ ಹೇಳ್ತಿರ್ತಾರೆ ನಮ್ಮ ಪೂಜ್ಯರು, ಹೆಣ್ಮಕ್ಳು ಮುಂದಕ್ಕೆ ಬರಬೇಕು, ಮುಂದಕ್ಕೆ ಬರಬೇಕು. ಇವತ್ತು ಎಲ್ಲಾ ಕ್ಷೇತ್ರದಲ್ಲಿದ್ದಾರೆ. ಆಟೋ ಡ್ರೈವರ್ಲಿಂದ ಹಿಡಿದು ಆಕಾಶದಲ್ಲಿ ಹಾರತಕ್ಕಂಥ ವಿಮಾನದ ಪೈಲಟ್ ಆಗಿ ಕೆಲಸ ಮಾಡ್ತಾರೆ. ಹೆಣ್ಣು ಸಮಾಜದ ಕಣ್ಣು, ಹೆಣ್ಣು ಬಾಳಿನ ಕಣ್ಣು, ಹೆಣ್ಣು ಸ್ತ್ರೀ ಶಕ್ತಿ ದೇಶದ ಶಕ್ತಿ ಅಂತಿದೆ. ಎಲ್ಲಾ ಕ್ಷೇತ್ರಗಳಲ್ಲಿ ಇವತ್ತಿದೆ. ಮನಸ್ಸು ಮಾಡಿದ್ರೆ ಹೆಣ್ಣು ಸಮಾಜದ ಕಣ್ಣು. ಒಂದು ವೇಳೆ ಅವರೇನಾದ್ರೂ ವಿರುದ್ಧವಾದ್ರೆ ಸಮಾಜಕ್ಕೆಲ್ಲ ಕೆಟ್ಟ ಬೆಕ್ಕು ವಿರುದ್ಧ ಮಾರಿ ಆಗ್ತಾಳೆ. ವಿಶೇಷವಾಗಿ ಇವತ್ತ ಗುರೂಜಿಯವರ ಅನುಮತಿಯನ್ನು ಪಡೆದುಕೊಂಡು ನಮ್ಮ ನಿರ್ಮಲಾ ಪಾಟೀಲ್ ಅವರು ವಿಶೇಷವಾಗಿ ಹಲವಾರು ಸಾಮಾಜಿಕ ಸೇವೆ ತೊಡಗಿಸಿಕೊಂಡವರು ಕಾರ್ಯನಿಮಿತ್ತ ರಾಜಧಾನಿ ಬೆಂಗಳೂರಿಗೆ ಪ್ರಯಾಣ ಮಾಡ್ತಾರೆ ಬಸ್ಸಿನಲ್ಲಿ. ಮಾಡುವಂತ ಸಂದರ್ಭದಲ್ಲಿ ನಾನು ಟಿವಿಯಲ್ಲಿ ನೋಡಿ, ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರು, ಒಂದು ಗಂಟೆ ಸುಮಾರು ತಮ್ಗೆ ಗೊತ್ತಿರುತ್ತೆ. ಆ ಸಮಯದಲ್ಲಿ ಇಡೀ ನಮ್ಮ ದೇಹ ಸಂಪೂರ್ಣವಾಗಿ ನಿದ್ರಾವಸ್ಥೆಯಲ್ಲಿ ಇರ್ತಾ ಇದೆ. ಮೇಡಮ್ ಅವರು ಪ್ರಯಾಣ ಮಾಡುವಂತ ಬಸ್ಸಿನಲ್ಲಿ ಮೂವತ್ತರಿಂದ ನಲವತ್ತು ಜನ ಪ್ರಯಾಣಿಕರಿದ್ದಾರೆ. ಸಡನ್ ಆಗಿ ಇವರಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆದ ತಕ್ಷಣ ಏನೋ ಒಂದು ಬಸ್ನಲ್ಲಿ ಸ್ಮೆಲ್ ಬರ್ತಾ ಇದೆ ಅಂತ ಹೇಳ್ತಾರೆ. ಏನು ಸ್ಮೆಲ್ಲು ಎದ್ದು ನೋಡ್ತಾರ, ಸ್ವಲ್ಪ ಆ ವೀಲ್ ಕಡೆ, ಗಾಳಿ ಕಡೆ ಸ್ವಲ್ಪ ಸ್ಮೆಲ್ ಬರ್ತಾ ಇದೆ. ಸ್ವಲ್ಪ ಮೊದಲು ಡ್ರೈವರ್ ಹೇಳ್ತಾರ, ಅಣ್ಣ ಡ್ರೈವರ್ ಅಣ್ಣ, ಯಾಕೋ ಬಸ್ಸಿನ ಹಿಂಭಾಗದಲ್ಲಿ ಸ್ಮೆಲ್ ಬರ್ತಾ ಇದೆ ಅಂತ. ಆ ಡ್ರೈವರ್ಗೇನು ಬೇಗ ಪ್ರಯಾಣಿಕರ ಬೆಂಗಳೂರು ಮುಟ್ಟಿಸ್ಬೇಕು.
ಅವನ ಮೂಲ ಉದ್ದೇಶ ಎಲ್ಲಿ ಬಿಡ್ರಿ, ಅದೇನಿಲ್ಲ, ಗಾಡಿ ಸ್ಪೀಡ್ ಹೋಗ್ತಾ ಇದ್ರೆ ಸ್ಮೆಲ್ ಬರ್ತಾ ಇದೆ, ಬಂದು ಕೂಡ್ತಾರೆ. ಮತ್ತೆ ಬಸ್ ಸ್ಪೀಡ್ ಹೋಗ್ತಾ ಇದೆ. ಮತ್ತೆ ಮೇಡಮ್ ಅವ್ರಿಗೆ ತಡ್ಕೊಳಕ್ಕಾಗಿಲ್ಲ, ನಿದ್ದೆ ಹತ್ತಲಿಲ್ಲ. ಏನಿದು ಇಷ್ಟು ನಲವತ್ತು ಜನ ಪ್ರಯಾಣಿಕರಿದ್ದೀವಿ, ಏನೋ ಸ್ಮೆಲ್ ಬರ್ತಾ ಇದೆ ಅಂತಂದು ಡ್ರೈವರ್ ಅಣ್ಣ ಅಂತ ಹೋಗ್ತಾನೆ. ಅಣ್ಣ ಭಾಳ ಇದೆ ಇಲ್ಲಿ, ಭಾಳ ಸ್ವಲ್ಪ ಏನೋ ನನಗೆ ಬೆಂಕಿ ಹತ್ತಿದ ನಂಗೆ ಕಾಣಿಸ್ತಾ ಇದೆ, ದಯವಿಟ್ಟು ನಿಲ್ಲಿಸಂತಾನ. ಆತ ನಿಲ್ಲಿಸಲ್ಲ, ಯಾಕಂದ್ರೆ ಬೆಂಗಳೂರು ಬೇಗ ಮುಟ್ಟಬೇಕಂತ ಅಂತ ಆಸೆ. ಸಿಟ್ಟು ಬಂದು ತನ್ನ ಕೈ ಚಳಕವನ್ನ ಡ್ರೈವರ್ ಮಾಳೆ ನಮ್ಮ ನಿರ್ಮಲಾ ಬೆಣ್ಣೆ ಅವರು ಮಾಡ್ತಾರೆ. ಡ್ರೈವರ್ ತಕ್ಷಣ ನಿಲ್ಲಿಸ್ಬಿಡ್ತಾನೆ. ನಿಲ್ಲಿಸಿ ಎಲ್ಲಾ ಪ್ರಯಾಣಿಕರನ್ನ, ಮೇಡಮ್ ಅವರು ಎಲ್ಲಾ ಪ್ರಯಾಣಿಕರನ್ನ ಕೆಳಗಿಳಿಸಿ ಐದೇ ನಿಮಿಷದಲ್ಲಿ ಆ ಬಸ್ ಸುಟ್ಟು ಭಸ್ಮವಾಗಿಬಿಡುತ್ತೆ. ಹೆಣ್ಣು ಧೈರ್ಯ ಮಾಡಿದರೆ ಏನಾಗುತ್ತಂತ ಉದಾಹರಣೆಗೆ ನಮ್ಮ ನಿರ್ಮಲಾ ಪಾಟೀಲ್ ಬೆಣ್ಣೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಮನುಷ್ಯ ಆ ಪರಿಸ್ಥಿತಿಯಲ್ಲಿ ಅವರ ವರ್ತನೆ ಪಾಸಿಟಿವ್ ಆಗಿದ್ರೆ, ಒಂದು ವೇಳೆ ಅವರು ಎಚ್ಚರದಿಂದ ಧೈರ್ಯವಾಗಿ ಆ ಡ್ರೈವರಿಗೆ ಸಲಹೆ ಸೂಚನೆ ಕೊಡದಿದ್ರೆ ಏನಾಗ್ತಂದ್ರೆ ಆ ಬಸ್ನಲ್ಲಿ ಪ್ರಯಾಣ ಮಾಡುವವರೆಲ್ಲರೂ ಬಾರದ ಲೋಕಕ್ಕೆ ಪ್ರಯಾಣವನ್ನ ಮಾಡ್ತಾ ಇದ್ರು. ಆ ಪ್ರಯಾಣವನ್ನು ಮಾಡಿದಂತ ಆ ವ್ಯಕ್ತಿಗಳನ್ನ ಕಳೆದುಕೊಂಡಂತ ಕುಟುಂಬಗಳು ಆಕ್ರಂದನ ಮುಗಿಲು ಮುಟ್ತಿತ್ತು. ಅದನ್ನೆಲ್ಲ ತಪ್ಪಿಸಿದವರು ಯಾರಂದ್ರೆ ಅದು ನಿರ್ಮಲಾ ಪಾಟೀಲ್ ಬೆಣ್ಣೆಯವರು. ಅದಕ್ಕ ಗುರುಜಿ ಗಂಧನ ಹೆಂಗಿರಂದ್ರೆ ಕನಸರಿ, ನಮ್ಮ ಮಹಿಳೆಯರು ಇಂಥ ಒಂದು ಕ್ಷೇತ್ರದಲ್ಲಿ ಸಾಹಸವಾಗಿ ಕೆಲಸ ಮಾಡ್ತಾರಲ್ಲ ಅನ್ನೋದಂತ ಹೇಳಿದಾಗ ಗುರುಜಿಯವರ ಅಪ್ಪಣೆ ಮೇರೆಗೆ ಎಲ್ಲ ವಿಶೇಷ ನಾವೆಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಆ ಹಿನ್ನೆಲೆಯಲ್ಲಿ ಗುರೂಜಿಯವರು ವೀರರಾಣಿ ಕಿತ್ತೂರ ಚೆನ್ನಮ್ಮನ ಜಯಂತಿಯ ವಿಷಯ ಕುರಿತು ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕೂ ಮತ್ತು ಈ ಕಾರ್ಯಕ್ರಮ ಭಾಗವಹಿಸಿದ ಎಲ್ಲ ನಮ್ಮ ಸ್ತ್ರೀ ಶಕ್ತಿಯ ವಿವಿಧ ಸಂಘದ ಪದಾಧಿಕಾರಿಗಳು, ವಿಶೇಷವಾಗಿ ತಾವು ಪ್ರತಿ ಹದಿನೈದು ದಿನಕ್ಕೊಮ್ಮೆ ವಾರಕ್ಕೊಮ್ಮೆ ನನ್ನ ದರ್ಶನದಲ್ಲಿ ಸಾಯಿಬಾಬರ ಕೃಪಾ ಕಟಾಕ್ಷ ಇದ್ದೇ ಇರುತ್ತೆ. ನನ್ನ ಮಾತುಗಳು ಅತ್ಯಂತ ಶಾಂತ ರೀತಿಯಿಂದ ಕೇಳಿದಂತ ಎಲ್ಲ ಸಾಯಿಬಾಬನ ಸದ್ಭಕ್ತರಿಗೂ ಶರಣು ಶರಣಾರ್ಥಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.